ಕಮಿಟಿ ನೋಂದಣಿಗೆ ಒಮ್ಮತವಿಲ್ಲದೆ ಅರ್ಜಿ, ಸದಸ್ಯರ ತೀವ್ರ ಆಕ್ಷೇಪ. ದಿವಾಣಜಿ ಜಮಾತ ಮಸೂತಿ ಮತ್ತು ಅಂಜುಮನ್ ಗದಗ ಸಂಸ್ಥೆಯ ಕಮಿಟಿ ನೋಂದಣಿಗಾಗಿ ಎಲ್ಲಾ ಸದಸ್ಯರ ಒಪ್ಪಿಗೆ ಇಲ್ಲದೆ ಸಲ್ಲಿಸಿರುವ ಅರ್ಜಿಗೆ ಕಾಗದಗಾರ ಖಾಜಿ ಜಮಾತದ ಚೇರ್ಮನ್ ಹಾಗೂ ಸದಸ್ಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಕ್ಫ್ ಬೋರ್ಡ್ಗೆ ಮನವಿ. ಗದಗ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಒಮ್ಮತವಿಲ್ಲದೆ ಸಲ್ಲಿಸಿದ ಅರ್ಜಿಯನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಒತ್ತಾಯಿಸಲಾಗಿದೆ. ಕಾನೂನುಬಾಹಿರ ಕ್ರಮದ ಆರೋಪ. ಕೆಲವು ಸದಸ್ಯರು ಯಾವುದೇ ಅಧಿಕೃತ ಸಭೆ, ಠರಾವು ಮತ್ತು ಸಮುದಾಯದ ಒಪ್ಪಿಗೆ ಇಲ್ಲದೆ ನೇರವಾಗಿ ಅರ್ಜಿ ಸಲ್ಲಿಸಿರುವುದು ಗಂಭೀರ ಅಕ್ರಮ ಎಂದು ಜಮಾತದ ಪ್ರತಿನಿಧಿಗಳು ಆರೋಪಿಸಿದ್ದಾರೆ. ಸಮುದಾಯದ ಏಕತೆಗೆ ಧಕ್ಕೆ. ಇದು ಹಲವು ಕುಟುಂಬಗಳು ಮತ್ತು ಆರು ಸಮಾಜಕ್ಕೆ ಸಂಬಂಧಿಸಿದ ಸಂಸ್ಥೆ. ಇಂತಹ ನಿರ್ಧಾರಗಳು ಎಲ್ಲರ ಒಪ್ಪಿಗೆಯೊಂದಿಗೆ ಆಗಬೇಕು ಎಂದು ಸದಸ್ಯರು ಹೇಳಿದ್ದಾರೆ. ಒಮ್ಮತದ ನಿರ್ಧಾರಕ್ಕೆ ಆಗ್ರಹ. ಸಂಪೂರ್ಣ ಸದಸ್ಯರ ಸಭೆಯ ಶಿಫಾರಸು ಮತ್ತು ಒಮ್ಮತದ ತೀರ್ಮಾನವಾದ ನಂತರ ಮಾತ್ರ ಕಮಿಟಿ ನೋಂದಣಿ ಪ್ರಕ್ರಿಯೆ ಕೈಗೊಳ್ಳಬೇಕೆಂದು ವಕ್ಫ್ ಬೋರ್ಡ್ಗೆ ಮನವಿ ಮಾಡಲಾಗಿದೆ. ಪ್ರಮುಖರ ಉಪಸ್ಥಿತಿ. ಮನವಿ ಸಲ್ಲಿಕೆಯಲ್ಲಿ ಮೆಹಬೂಬಾ ಅಲಿ ಕಾಗದಗಾರ, ಸಪ್ತಾರಸಾಬ್ ಡೆಂಕೇದ, ನೂರ ಕಾಗದಗಾರ, ಹಜೇರಸಾಬ್ ಹಳ್ಳಿ, ಮಹಮ್ಮದ್ ರಫೀಕ್ ಬಡ್ಡಿ, ಸರಫರಾಜ್ ಕಾಗದಗಾರ, ಹುಸೇನಸಾಬ್ ಹುಯಿಲಗೋಳ, ರಜಾಕ್ ಪಾನಾವಾಲಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.